ನಮಸ್ತೆ ಸ್ನೇಹಿತರೆ, ಕರ್ನಾಟಕದಲ್ಲಿಯೇ ಅತ್ಯಂತ ದೊಡ್ಡ ಜಾತ್ರೆ ಹಾಗೂ ದಕ್ಷಿಣ ಭಾರತದ ಕುಂಭಮೇಳ ಎಂದು ಕರೆಯಲಾಗುವ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠದ ಜಾತ್ರೆಯ ಕುರಿತು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಗವಿಸಿದ್ದೇಶ್ವರ ಮಠ ಇದು ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ನಗರದಲ್ಲಿ ಇರುವ ಅತ್ಯಂತ ಪುರಾತನವಾದ ವೀರಶೈವ ಧಾರ್ಮಿಕ ಕೇಂದ್ರ. ಈ ಮಠವು ಗವಿಸಿದ್ದೇಶ್ವರರ ಹೆಸರಿನಲ್ಲಿ ಜನಪ್ರಿಯವಾಗಿದ್ದು ಧರ್ಮ, ದಾನ, ದಾಸೋಹ, ಶಿಕ್ಷಣ ಹಾಗೂ ಸಮಾಜ ಸೇವೆಗೆ ಹೆಸರುವಾಸಿಯಾಗಿದೆ. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಇಲ್ಲಿನ ಜಾತ್ರೋತ್ಸವ ನಡೆಯುತ್ತದೆ. ಸುಮಾರು 3ರಿಂದ 5 ದಿನಗಳವರೆಗೆ ಮಹಾ ಸಂಭ್ರಮದಿಂದ ಜಾತ್ರೆಯು ಜರುಗುತ್ತದೆ. ಗವಿಸಿದ್ದೇಶ್ವರ ಮಠದ ಜಾತ್ರೆಯನ್ನು ದಕ್ಷಿಣ ಕುಂಭಮೇಳ ಎಂದು ಸಹ ಕರೆಯಲಾಗುತ್ತದೆ. ಉತ್ತರ ಭಾರತದಲ್ಲಿ 4 ಪವಿತ್ರ ಕ್ಷೇತ್ರಗಳಲ್ಲಿ ಕುಂಭಮೇಳ ನಡೆಯುತ್ತದೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲಿಯೂ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿ ನಡೆಯುವ ಈ ಜಾತ್ರೋತ್ಸವ ದಕ್ಷಿಣದ ಕುಂಭಮೇಳ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ಉತ್ತರದ ಪ್ರಯಾಗ್ರಾಜ್, ನಾಸಿಕ್, ಹರಿದ್ವಾರ, ಉಜ್ಜಯಿನಿಯಲ್ಲಿ ಸೇರುವಷ್ಟೇ ಲಕ್ಷಾಂತರ ಜನರು ಈ ಜಾತ್ರೆಯಲ್ಲಿಯೂ, ಅಂದರೆ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿಯೂ ಲಕ್ಷಾಂತರ ಜನರು ನೆರೆದಿರುತ್ತಾರೆ. ಪ್ರತಿ ವರ್ಷ 10ರಿಂದ 15 ಲಕ್ಷದವರೆಗೆ ಈ ಜಾತ್ರಾ ಮಹೋತ್ಸವದಲ್ಲಿ ಜನ ಸೇರುತ್ತಾರೆ. ಕರ್ನಾಟಕ ಮಾತ್ರವಲ್ಲದೆ ಸುತ್ತಮುತ್ತಲಿನ ರಾಜ್ಯದವರು ದೇಶ ವಿದೇಶಗಳಿಂದಲೂ ಇಲ್ಲಿನ ಜಾತ್ರಾ ಮಹೋತ್ಸವದ ಆನಂದವನ್ನು ಕಣ್ತುಂಬಿಕೊಳ್ಳಲು ಬರುತ್ತಾರೆ. ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮುಖ್ಯವಾದರೆ ಗವಿಸಿದ್ದೇಶ್ವರ ಮಠದಲ್ಲಿ ಅನ್ನದಾಸೋಹವೇ ಪ್ರಮುಖವಾದ ವಿಷಯ. ದಿನದ 24 ಗಂಟೆಯು ದಾಸೋಹದ ಕೊಠಡಿಯಲ್ಲಿ ಅಡುಗೆ ತಯಾರಾಗುತ್ತಲೇ ಇರುತ್ತವೆ. ಅನ್ನದಾಸೋಹಕ್ಕೆ ಊರ ಪರವೂರ ಭಕ್ತಾಭಿಮಾನಿಗಳು ಸಾಮೂಹಿಕ ಅನ್ನದಾಸೋಹ ಸೇವೆಯಾಗಿ ದವಸ ಧಾನ್ಯ, ತರಕಾರಿಗಳು ಹಾಗೂ ಭೋಜನಕ್ಕೆ ಬೇಕಾಗುವ ಎಲ್ಲಾ ಸಾಮಗ್ರಿಗಳನ್ನು ಕ್ವಿಂಟಲ್ ಗಟ್ಟಲೆ ರಾಶಿ ರಾಶಿಯಾಗಿ ಇಲ್ಲಿಗೆ ಸೇವೆಯನ್ನು ನೀಡುತ್ತಾರೆ. ಅದರ ಜೊತೆಗೆ ಊರ ಪರ ಊರ ಜನರು ರೊಟ್ಟಿ ಸೇವೆಯನ್ನು ನೀಡುತ್ತಾರೆ. ಉತ್ತರ ಕರ್ನಾಟಕ ಎಂದರೆ ರೊಟ್ಟಿಯಲ್ಲಿಯೇ ಜನಪ್ರಿಯವಾದದ್ದು. ಅದರಂತೆಯೇ ಸಾರ್ವಜನಿಕವಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಇಲ್ಲಿ ರೊಟ್ಟಿ ಸೇವೆಯನ್ನು ನೀಡುತ್ತಾರೆ. ಸ್ನೇಹಿತರೆ, ಇನ್ನು ಜಾತ್ರೆಯಲ್ಲಿ ಏನೆಲ್ಲ ಇರುತ್ತವೆ ಎಂಬುದನ್ನು ನೋಡೋಣ. ಮಠದ ಆವರಣದಲ್ಲಿ ಜಾತ್ರೆ ಆರಂಭವಾಗುವ ಪವಿತ್ರ ವಿಧಿಯನ್ನು ಸೂಚಿಸುವ ವೇದೋಕ್ತ ಮಂತ್ರಘೋಷಗಳಿಂದ ಧ್ವಜಾರೋಹಣ ನಡೆಸಿ ಧರ್ಮಯಾತ್ರೆಗೆ ಆತ್ಮೀಯ ಆಹ್ವಾನವನ್ನು ಮಾಡಲಾಗುತ್ತದೆ. ಗವಿಸಿದ್ದೇಶ್ವರ ಮಠವು ಮುಖ್ಯವಾಗಿ ವೀರಶೈವ ಅಂದರೆ ಶಿವನ ದೇವಾಲಯ. ಆದ್ದರಿಂದ ಇಲ್ಲಿ ಪ್ರತಿನಿತ್ಯ ಲಿಂಗ ಪೂಜೆ, ರುದ್ರಾಭಿಷೇಕ ಹಾಗೂ ಮಹಾಪೂಜೆ ಮಹಾದೇವನಿಗೆ ನಡೆಸಲಾಗುತ್ತದೆ. ಗವಿಸಿದ್ದೇಶ್ವರ ಸ್ವಾಮಿಗಳ ಪಾದುಕೆ ಹಾಗೂ ಸಮಾಧಿ ಪೂಜೆ. ಸ್ನೇಹಿತರೆ, ಗವಿಸಿದ್ದೇಶ್ವರರು ಇಲ್ಲಿ ಜೀವಂತ ಸಮಾಧಿಯಾಗಿರುತ್ತಾರೆ. ಆದ್ದರಿಂದ ಗವಿಸಿದ್ದೇಶ್ವರ ಮಠದಲ್ಲಿ ನಡೆಯುವ ಸಮಾಧಿ ಪೂಜೆಯು ಕೇವಲ ಒಂದು ಸಂಪ್ರದಾಯವಲ್ಲ, ಇದು ವೀರಶೈವ ತತ್ವ, ಭಕ್ತಿ ಮತ್ತು ಆತ್ಮ ಸಾಧನೆಯ ಗಾಢವಾದ ಅರ್ಥವನ್ನು ಹೊಂದಿದೆ. ವೀರಶೈವ ಹಾಗೂ ಲಿಂಗಾಯತ ಪರಂಪರೆಯಲ್ಲಿ ಪರಮ ಗುರಿ ಏನೆಂದರೆ ಶಿವೈಕ್ಯರಾಗುವುದು, ಅಂದರೆ ಜೀವಂತವಾಗಿ ಇರುವಾಗ ದೀರ್ಘ ತಪಸ್ಸು ಸಾಧನೆಯ ಮೂಲಕ ಶಿವನಲ್ಲಿ ಲೀನವಾಗುವುದು. ಗವಿಸಿದ್ದೇಶ್ವರರು ತಪಸ್ಸು ಮಾಡಿದ ಸ್ಥಳದಲ್ಲಿಯೇ ಜೀವಂತ ಸಮಾಧಿಯಾಗುತ್ತಾರೆ. ಆದ್ದರಿಂದ ಆ ಸ್ಥಳವನ್ನು ಭಕ್ತರು ಶಕ್ತಿ ಕೇಂದ್ರ ಎಂದು ನಂಬುತ್ತಾರೆ. ಅದಕ್ಕಾಗಿಯೇ ಅಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತಲೇ ಇರುತ್ತದೆ. ಇನ್ನು ರಥೋತ್ಸವದ ಬಗ್ಗೆ ಹೇಳಬೇಕೆಂದರೆ ಭವ್ಯ ರಥದಲ್ಲಿ ಮೆರವಣಿಗೆ ನಡೆಯುತ್ತದೆ. ನೆರೆದಿರುವ ಲಕ್ಷಾಂತರ ಭಕ್ತರು ಭಕ್ತಿಯಿಂದ ರಥವನ್ನು ಎಳೆಯುತ್ತಾರೆ. ಭಕ್ತಿ ಘೋಷಣೆಗಳಿಂದ ಕೊಪ್ಪಳ ನಗರವು ತುಂಬಿ ಹರ್ಷಭರಿತವಾಗಿರುತ್ತದೆ. ಇನ್ನು ಜಾತ್ರೆಯ ಆತ್ಮ ಎಂದು ಅನ್ನದಾಸೋಹವನ್ನು ಕರೆಯಲಾಗುತ್ತದೆ. ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ನಡೆಯುತ್ತಲೇ ಇರುತ್ತದೆ. ಇನ್ನು ಜಾತ್ರಾ ಸಮಯದಲ್ಲಿ ಮಹಾ ದಾಸೋಹ ಅಥವಾ ಅನ್ನ ಮಹಾಯಜ್ಞ ಎಂದೇ ಕರೆಯಬಹುದು. ಆದ್ದರಿಂದ ಅನ್ನದಾಸೋಹವು ಜಾತ್ರೆಯ ಮಹಾ ವೈಶಿಷ್ಟ್ಯವಾಗಿದೆ. ಇಲ್ಲಿ ದಿನವಿಡೀ ನಿರಂತರ ಅನ್ನದಾನ ನಡೆಯುತ್ತದೆ. ಜಾತಿ, ಮತ, ಧರ್ಮ, ಭಾಷೆ ಯಾವುದೇ ಭೇದವಿಲ್ಲದೆ ಭೋಜನದ ಸೇವೆ ನಡೆಯುತ್ತಿರುತ್ತದೆ. ಜಾತ್ರೋತ್ಸವದಲ್ಲಿ ಶಿವಾಚಾರ್ಯರುಗಳು, ವಿದ್ವಾಂಸರು, ಸಂತರು, ವೀರಶೈವ ಗುರುಗಳು, ಧರ್ಮ ಪಂಡಿತರುಗಳಿಂದ ಆಶೀರ್ವಚನ ಹಾಗೂ ಧಾರ್ಮಿಕ ಚರ್ಚೆಗಳು ನಡೆಯುತ್ತವೆ. ಆದ್ದರಿಂದ ಜ್ಞಾನ ಹಾಗೂ ವೈರಾಗ್ಯದ ಮೇಳವು ಎಂದು ಸಹ ಹೇಳಬಹುದು. ಪ್ರವಚನ, ಹರಿಕತೆ ಹಾಗೂ ವಾಚನಗಳಲ್ಲಿ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮಪ್ರಭು ಮೊದಲಾದ ಗಣ್ಯ ವ್ಯಕ್ತಿಗಳ ವಚನಗಳನ್ನು ಸ್ಮರಿಸಿ ಧರ್ಮ, ಮಾನವೀಯತೆ ಹಾಗೂ ನೈತಿಕತೆಯ ಪ್ರವಚನಗಳನ್ನು ಮಾಡಲಾಗುತ್ತದೆ. ಕರ್ನಾಟಕದ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂತಹ ಡೊಳ್ಳು ಕುಣಿತ, ವೀರಗಾಸೆ, ಜನಪದ ನೃತ್ಯ, ಭಕ್ತಿ ಸಂಗೀತ, ನಾಟಕ ಮೊದಲಾದವುಗಳಿಂದ ಸಂಸ್ಕೃತಿಯ ಸಂರಕ್ಷಣೆಯನ್ನು ಮಾಡಲಾಗುತ್ತದೆ. ಅಖಾಡದಲ್ಲಿ ಶಕ್ತಿಯನ್ನು ಪ್ರದರ್ಶಿಸುವ ಆಟಗಳಾದಂತಹ ಕುಸ್ತಿ, ಮಲ್ಲಗಂಬ, ಜಪಾನ್ ಮೂಲದ ಕ್ರೀಡೆಯಾದಂತಹ ಕರಾಟೆ, ಕಬಡ್ಡಿ ಮೊದಲಾದ ಆಟಗಳನ್ನು ಆಡಲಾಗುತ್ತದೆ. ಗವಿಸಿದ್ದೇಶ್ವರ ಮಠದ ಜಾತ್ರೆಯು ಅಜ್ಜನ ಜಾತ್ರೆ ಎಂದೇ ಪ್ರಸಿದ್ಧವಾಗಿದೆ. ಜಾತ್ರೆಯಲ್ಲಿ ಅಂಗಡಿ ಅಥವಾ ಬಜಾರ್ಗಳಲ್ಲಿ ಆಟಿಕೆಗಳು, ಸಿಹಿ ತಿಂಡಿಗಳು, ಕೃಷಿ ಜೀವನಕ್ಕೆ ಬೇಕಾದಂತಹ ಗ್ರಾಮೀಣ ಕೈತೋಟ ವಸ್ತುಗಳು, ವಿವಿಧ ಆಟಗಳ ಮೂಲಕ ಮಕ್ಕಳಿಗೆ ಆನಂದದ ಲೋಕ. ಇನ್ನು ಜಾತ್ರೆಯ ಸಮಯದಲ್ಲಿ ಲಕ್ಷಾಂತರ ಸಂಖ್ಯೆಗಳಲ್ಲಿ ಜನ ಸೇರುವುದರಿಂದ ಹಲವಾರು ಸಮಾಜ ಸೇವಾ ವ್ಯವಸ್ಥೆಗಳಾದಂತಹ ಉಚಿತ ಆರೋಗ್ಯ ಶಿಬಿರಗಳು, ಪ್ರಥಮ ಚಿಕಿತ್ಸಾ ಕೇಂದ್ರಗಳು, ಕುಡಿಯುವ ನೀರು ಹಾಗೂ ಶೌಚಾಲಯ ವ್ಯವಸ್ಥೆಯನ್ನು ಅಳವಡಿಸಲಾಗಿರುತ್ತದೆ. ಇನ್ನು ಸಾರಿಗೆಯ ಮೂಲವಾಗಿ KSRTC ಬಸ್ಗಳು, ಜಾತ್ರೆಗೆಂದೇ ವಿಶೇಷ ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಭಕ್ತರಿಗೆ ತಾತ್ಕಾಲಿಕವಾಗಿ ವಸತಿಯನ್ನು ಹೊಂದಲು ವಿಶ್ರಾಂತಿ ಸ್ಥಳ ಹಾಗೂ ವಸತಿ ಸೌಕರ್ಯ, ಈ ಎಲ್ಲ ಅಂಶಗಳು ಜಾತ್ರೆಯಲ್ಲಿ ಜನರಿಗೆ ಉಪಯುಕ್ತವಾಗುವಂತಹ ಅಂಶಗಳು. ಸ್ನೇಹಿತರೆ, ಗವಿಸಿದ್ದೇಶ್ವರ ಮಠದ ಜಾತ್ರೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿರಿ. ಈಗ ಗವಿಸಿದ್ದೇಶ್ವರ ಮಠದ ಪ್ರಮುಖ ಅಂಶಗಳು ಹಾಗೂ ಇದರ ಪ್ರಮುಖ ಕಾರ್ಯಚಟುವಟಿಕೆಗಳನ್ನು ನೋಡೋಣ. ಶ್ರೀ ಗವಿಸಿದ್ದೇಶ್ವರರು ಈ ಮಠದ 11ನೆಯ ಪೀಠಾಧೀಶರಾಗಿದ್ದರು. ಪ್ರಸ್ತುತ ಈಗ ಇರುವ 18ನೆಯ ಪೀಠಾಧೀಶರ ಹೆಸರು ಏನೆಂದು ಕಮೆಂಟ್ ನಲ್ಲಿ ತಿಳಿಸಿ. ಇನ್ನು ಗವಿ ಎಂಬ ಹೆಸರು ಏಕೆ ಬಂದಿತು ಎಂದು ನೋಡುವ. ಗವಿ ಎಂದರೆ ಗುಹೆ ಎಂದು ಅರ್ಥವನ್ನು ನೀಡುತ್ತದೆ. ಕೊಪ್ಪಳ ಜಿಲ್ಲೆಯು ಬೆಟ್ಟ, ಗುಹೆ ಹಾಗೂ ಪರ್ವತಗಳಿಂದ ಕೂಡಿದ ಸುಂದರವಾದ ಪ್ರಕೃತಿ ಸ್ಥಳವಾಗಿದ್ದು ಸಿದ್ದೇಶ್ವರರು ಈ ಗವಿಯಲ್ಲಿ ಅಥವಾ ಗುಹೆಯಲ್ಲಿ ತಪಸ್ಸು ಮಾಡುತ್ತಾರೆ. ಆದ್ದರಿಂದಲೇ ಗವಿ ಸಿದ್ದೇಶ್ವರರು ಎಂಬ ಹೆಸರು ಬರುತ್ತದೆ. ಗವಿಸಿದ್ದೇಶ್ವರ ಮಠವು 800 ವರ್ಷಗಳಿಗಿಂತಲೂ ಹೆಚ್ಚಿನ ಇತಿಹಾಸವನ್ನು ಹೊಂದಿದೆ. ಈ ಮಠದ ಮೊದಲ ಪೀಠಾಧಿಪತಿಗಳಾದವರು ರುದ್ರಮುನಿ ಶಿವಯೋಗಿಗಳು. ಮಠವು ಲಿಂಗಾಯತ ಅಥವಾ ವೀರಶೈವ ಪರಂಪರೆಯನ್ನು ಸೂಚಿಸುತ್ತದೆ. ಶ್ರೀ ಗವಿಸಿದ್ದೇಶ್ವರ ಮಠವು ಧಾರ್ಮಿಕ ಕೇಂದ್ರವಾಗಿರದೆ ಶೈಕ್ಷಣಿಕ ಕೇಂದ್ರವೂ ಆಗಿದೆ. ಇದರ ಆಡಳಿತದಲ್ಲಿಯೇ ಹಲವಾರು ವಿದ್ಯಾಸಂಸ್ಥೆಗಳು 1951ರಲ್ಲಿ ಶ್ರೀ ಗವಿಸಿದ್ದೇಶ್ವರ ಹೈಸ್ಕೂಲ್, 1963ರಿಂದ ಯುಜಿ ಹಾಗೂ ಪಿಜಿ ಅಥವಾ ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಾಗಿ Shri Gavisiddeshwara college, pre university college, ಬಾಲಕಿಯರಿಗೆ ಹಾಸ್ಟೆಲ್ ಅಥವಾ ವಸತಿ ನಿಲಯ, ಗುರುಕುಲ್, ಆಯುರ್ವೇದಿಕ್ ವೈದ್ಯಕೀಯ ಕಾಲೇಜ್ ಹಾಗೂ ಆಸ್ಪತ್ರೆಗಳನ್ನು ನಿರ್ಮಿಸಿ ಅದರ ಆಡಳಿತದ ನಿರ್ವಹಣೆಯನ್ನು ಮಾಡುತ್ತಿದೆ. SGVB ಅಂದರೆ ಶ್ರೀ ಗವಿಸಿದ್ದೇಶ್ವರ ವಿದ್ಯಾವರ್ಧಕ ಟ್ರಸ್ಟ್ ವತಿಯಿಂದ ಶಿಕ್ಷಣದ ಮೌಲ್ಯವನ್ನು ವೃದ್ಧಿಸಲು ಹಾಗೂ ಪ್ರೋತ್ಸಾಹಿಸಲು ಸಹಾಯ ಮಾಡಲಾಗುತ್ತಿದೆ. ಮಠವು ಅನ್ನದಾಸೋಹ, ಅಕ್ಷರದಾಸೋಹ ಮತ್ತು ಆರೋಗ್ಯ ಹಾಗೂ ಇನ್ನಿತರ ಸಾಮಾಜಿಕ ಸೇವೆಗಳನ್ನು ನೀಡುತ್ತಿದೆ. 2019ರಿಂದ 2021ರವರೆಗೆ ಕೊರೋನಾ ಅವಧಿಯಲ್ಲಿ ಇಲ್ಲಿನ ಹಾಸ್ಟೆಲ್ ಅನ್ನು ಕೋವಿಡ್ ಆಸ್ಪತ್ರೆಯಾಗಿಯೂ ಕಾರ್ಯನಿರ್ವಹಿಸಿತ್ತು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಗವಿಸಿದ್ದೇಶ್ವರ ಮಠದ ಕುರಿತು ಇಲ್ಲಿನ ಜಾತ್ರೋತ್ಸವ, ಪವಿತ್ರತೆ, ಐತಿಹಾಸಿಕ ಅಂಶಗಳು ಹಾಗೂ ಶೈಕ್ಷಣಿಕ ಸೇವೆಗಳ ವಿಷಯಗಳನ್ನು ತಿಳಿದುಕೊಂಡದ್ದಕ್ಕಾಗಿ ಧನ್ಯವಾದಗಳು. ಸ್ನೇಹಿತರೆ, ಇದೇ ಮಾಘ ಮಾಸದಲ್ಲಿ ಅಂದರೆ ಜನವರಿ 5ರಿಂದ 7 ತಾರೀಕಿನವರೆಗೆ ಜಾತ್ರೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಆದ್ದರಿಂದ ನೀವೆಲ್ಲರೂ ತಪ್ಪದೆ ಈ ಜಾತ್ರೆಯ ಆನಂದವನ್ನು ಪಡೆದುಕೊಳ್ಳಿ. ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಕನ್ನಡದ ವಿಷಯದೊಂದಿಗೆ ಭೇಟಿಯಾಗೋಣ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ನೀವು ಸಹ ಕೊಪ್ಪಳ ಜಿಲ್ಲೆಯ ಮೇಲೆ ಅಥವಾ ಗವಿಸಿದ್ದೇಶ್ವರ ಮಠದ ಬಗ್ಗೆ ಒಲವನ್ನು ಹೊಂದಿದ್ದರೆ ವಿಡಿಯೋಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಆತ್ಮೀಯರಿಗೂ ನಿಮ್ಮ ಊರಿನ ಹೆಮ್ಮೆಯನ್ನು ತಿಳಿಸಲು ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.